ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋದು. ಏನಪ್ಪ ಅಂದರೆ, ಇವತ್ತು ವಿಶೇಷವಾಗಿ ಮೊಬೈಲ್ ಸೀರೀಸ್ನ ಇನ್ಮೇಲೆ ನಾವು ಶುರು ಮಾಡ್ತಾ ಇದ್ದೀವಿ. ವಿಶೇಷವಾಗಿ <clears throat> mobile ನಂಬರಲ್ಲಿ ಯಾವ ನಂಬರ್ ಇದ್ದರೆ ನಿಮಗೆ ಯಾವ ರೀತಿ ಪ್ರತಿಫಲ ಕೊಡುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಇವತ್ತು ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಬನ್ನಿ, ಇವತ್ತು ವಿಶೇಷವಾಗಿ ಏನಪ್ಪ ಅಂದರೆ, ಈ ಒಂದು ನಂಬರ್ನ ನಿಮ್ಮ ಮೊಬೈಲಲ್ಲಿದ್ದರೆ ಯಾವ ರೀತಿ ಪ್ರತಿಫಲ ಕೊಡ್ತವೆ ಅನ್ನೋದನ್ನ ಇನ್ಮೇಲೆ ನ್ಯೂಮರಾಲಜಿ ಸಂಚಿಕೆಯಲ್ಲಿ ಇನ್ಮೇಲೆ ಪ್ರತಿದಿನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಶೇಷವಾಗಿ ಏನಪ್ಪ ಅಂದರೆ, ನೀವು ಪ್ರತಿದಿನ ಕೆಲವೊಬ್ಬರು ಸಂಬಳ ಬರುತ್ತೆ. ಸಂಬಳ ಬಂದ ತಕ್ಷಣ ಇನ್ನೇನು ಈ ಕಡೆ ಬಂದು ಆ ಕಡೆ ಹೊರ್ಟೋಗುತ್ತೆ, ಯಾವ ರೀತಿ ಹೋಗಿರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಮತ್ತು ಏನಪ್ಪ ಅಂದರೆ, ವಿಶೇಷವಾಗಿ ನೀವು ಏನೇ ಕೆಲಸ ಮಾಡಿದ್ರು ಕೂಡ ಮುಂದಿನ ಪ್ರತಿಫಲ ಏನು ಗೊತ್ತಾ, ನೀವು <clears throat> ಎಷ್ಟು ಉಳಿಸ್ತೀರಾ ಮತ್ತು ಎಷ್ಟು ಖರ್ಚು ಮಾಡ್ತೀರಾ ಅನ್ನೋದ್ರ ಮೇಲೆ ಇದಾಗಿರುತ್ತೆ. ಹಂಗಾಗಿ ನೀವು 200 ರೂಪಾಯಿ ದುಡಿದ್ರೂ ಕೂಡ 210 ರೂಪಾಯಿ ಖರ್ಚು ಮಾಡಿದ್ರೆ ನೀವು ದುಡ್ದಿದ್ದಕ್ಕೂ ಇದಕ್ಕೂ ಒಂದಕ್ಕೂ ಮ್ಯಾಚ್ ಆಗಲ್ಲ. ಹಂಗಾಗಿ ವಿಶೇಷವಾಗಿ ನೀವು ಯಾವ ರೀತಿ ಪ್ರತಿದಿನ ನೀವು ಈ ನಂಬರ್ನ ನೋಡೋದ್ರಿಂದ ಈ ನಂಬರ್ ಯಾವ ರೀತಿ ಎಫೆಕ್ಟ್ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇನ್ನೊಂದೇನಪ್ಪ ಅಂದರೆ, ಕೆಲವೊಬ್ಬರು ಎಷ್ಟು ಕಷ್ಟಪಟ್ಟು ದುಡಿತಾರೆ ಮತ್ತು ಆದರೆ ಏನು ಅವರಿಗೆ ಉಳಿತಾಯ ಆಗೋದಿಲ್ಲ. ಮತ್ತು ಕೆಲವೊಬ್ಬರು ಸ್ವಲ್ಪನೇ ಕೆಲಸ ಮಾಡ್ತಾರೆ, ಆದರೆ ಎಲ್ಲ ಉಳಿತಾಯ ಆಗ್ತದೆ. ಈ ಥರ ಅನೇಕ ರೀತಿಯ ಸಮಸ್ಯೆಗಳು ಈ ಒಂದು ವಿಶೇಷವಾದ ನಂಬರಿಂದ ಕಾಡ್ತಾ ಇರುತ್ತೆ. ಆ ನಂಬರ್ ಯಾವುದಪ್ಪ ಅಂದರೆ 21 ಅಥವಾ 12. ಈ ನಂಬರ್ ನಿಮ್ಮ ಮೊಬೈಲ್ ಇದೆಯಾ ನೋಡಿ, ಚೆಕ್ ಮಾಡ್ಕೊಳ್ಳಿ. ವಿಶೇಷವಾಗಿ ಈ ನಂಬರ್ ಇದ್ದರೆ ನಿಮಗೆ ದುಡ್ದಿದ್ದೆಲ್ಲ ಯಾವುದೋ ಒಂದು ರೂಪದಲ್ಲಿ ಖರ್ಚಾಗ್ತಾನೆ ಇರುತ್ತೆ. ಏನಪ್ಪ ಅಂದರೆ, ಕೆಲವೊಬ್ಬರು 10 ರೂಪಾಯಿ ದುಡಿದ್ರು ಕೂಡ ಅದರಲ್ಲಿ 8 ರೂಪಾಯಿ ಉಳಿಸ್ತಾರೆ. ಆದರೆ ಕೆಲವೊಬ್ಬರು 200 ರೂಪಾಯಿ ದುಡಿದ್ರು ಕೂಡ 210 ರೂಪಾಯಿ ಖರ್ಚಿರುತ್ತೆ. ಹಂಗಾಗಿ ವಿಶೇಷವಾಗಿ ಈ ಒಂದು ಮೊಬೈಲ್ ನಂಬರ್ ಸೀರೀಸಲ್ಲಿ 2 ಅಥವಾ 21 ಅಥವಾ 12 ಈ ನಂಬರ್ನ ಇದ್ದರೆ ನೀವು ಚೇಂಜ್ ಮಾಡ್ಕೊಳ್ಳಿ. ವಿಶೇಷವಾಗಿ ನಿಮಗೆ ನಂಬರ್ಸ್ ಬೇಕಾದರೆ ನಮ್ಗೆ ವಿಶೇಷವಾಗಿ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. 9742355574 ಈ ನಂಬರಿಗೆ ನೀವು ಕಾಲ್ ಮಾಡಿ ನಿಮ್ಗೆ ಯಾವ ರೀತಿ ನಿಮ್ಮ ಬಿಸ್ನೆಸ್ಗಾಗಲಿ ಅಥವಾ ನಿಮ್ಮ ಆರ್ಥಿಕ ವ್ಯವಹಾರಗಳಿಗಾಗಲಿ ಮತ್ತು ನಿಮ್ದು ಯಾವುದೇ ಇದಕ್ಕೋಸ್ಕರ ನಿಮ್ಮ ಉಚಿತವಾಗಿ ನೀವು ಕನ್ಸಲ್ಟೇಷನ್ ಮಾಡಿಕೊಂಡು ನಿಮ್ಮ ನಂಬರ್ನ ತೊಗೊಬೋದು. ಒಂದೇ ಸರಿ ನಂಬರ್ನ ಚೇಂಜ್ ಮಾಡ್ಕೋಬೇಡಿ. ಇನ್ಮೇಲೆ ಮೊಬೈಲ್ ನಂಬರ್ ಸೀರೀಸ್ ಇರ್ತವೆ, ಹಂಗಾಗಿ ವಿಶೇಷವಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರು ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ನಂಬರ್ನೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. Thank you, ಧನ್ಯವಾದಗಳು. ಜೈ ಗಣೇಶ.